News at nine ಸತ್ಯ ಸಂಗತಿಗಳ ಅನಾವರಣ. ಕಳೆದ ಭಾನುವಾರ ಆಲ್ದೂರು ಸಮೀಪದ ಕಂಚಿನಕಲ್ಲುದುರ್ಗದಲ್ಲಿ ಸಾವನ್ನಪ್ಪಿದ ಒಂಟಿ ಸಲಗದ ಸಾವಿಗೆ ಮೆಸ್ಕಾಂ ಇಲಾಖೆಯೇ ನೇರ ಕಾರಣವೆಂದು ರಾಜ್ಯ ಕಾಡಾನೆ ರಕ್ಷಣಾ ಸಂಘದ ಅಧ್ಯಕ್ಷ ಹುರುಡಿ ವಿಕ್ರಮ್ ಆರೋಪಿಸಿದ್ದಾರೆ. ಕಾಡಾನೆ ಸಾವನ್ನಪ್ಪಿದ ಸ್ಥಳದಲ್ಲಿ ವಿದ್ಯುತ್ ತಂತಿಗಳು ತುಂಬಾ ಕೆಳಗೆ ಹಾದು ಹೋಗಿವೆ. ಕಂಬಗಳನ್ನ ಎತ್ತರದಲ್ಲಿ ಹಾಕಿಲ್ಲ. ಹಾಗಾಗಿ ಆನೆಗೆ ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿದೆ ಎಂದು ಆರೋಪಿಸಿದ್ದಾರೆ. ಈ ಕಾಡಾನೆ ಮೂವರನ್ನ ಸಾಯಿಸಿತ್ತು. ಆ ಬಗ್ಗೆ ನಮಗೂ ನೋವಿದೆ. ಆದರೆ ಈ ಆನೆ ತುಂಬಾ ಬಲಿಷ್ಠವಾಗಿತ್ತು. ಸತ್ತಿದ್ದು ನಿಜಕ್ಕೂ ಬೇಸರವಾಗಿದೆ. ಅಲ್ಲದೆ ಇನ್ನು ಮುಂದೆಯಾದರೂ ಮೆಸ್ಕಾಂನವರು ಎಚ್ಚೆತ್ತುಕೊಳ್ಳಬೇಕೆಂದರು.
ಸುಮಾರು ಮೂರು ಜನ ಸಾಯಿಸಿದೆ. ಅದರಲ್ಲಿ ಅರೆನೂರು ಆ ಭಾಗದಲ್ಲಿ ಕಂಚಿಕಲ್ದುರ್ಗ ಅಲ್ಲಿ ಕಿನ್ನಿ ಅನ್ನೋರನ್ನ ಸಾಯಿಸ್ತು ಒಂದು ಮೂರು ತಿಂಗಳಲ್ಲಿ, ಮೂರರಿಂದ ನಾಲ್ಕು ತಿಂಗಳಲ್ಲಿ ಇದು ಮೂರು ಜನನ ಅಟ್ಟಾಡಿಸಿ ಸಾಯಿಸ್ತು. ಇದು ಆಮೇಲೆ ಅಲ್ಲಿಂದ ಹೆಡ್ದಾಳ ಹತ್ರ ಮೀನಾ ಅನ್ನೋ ಒಬ್ಬಳು ಒಬ್ಬಳ ಅಮಾಯಕಳನ್ನು ಸಾಯಿಸ್ತು. ಈಗ ಕೆಲವೇ ದಿವಸ, ಒಂದು ಏಳು ಎಂಟು ದಿವಸ ಆಗಿರ್ಬೋದು, ಇಲ್ಲೇ ಒಬ್ಬರು ಪೂಜಾರನ್ನ ಒಬ್ಬರನ್ನ ಸಾಯಿಸ್ತು, ಗ್ರೀನ್ ವ್ಯಾಲಿ ಎಸ್ಟೇ ಎಸ್ಟೇಟ್ ಅಂತ ಆನಂದ್ ಅಂತ. ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದರೆ ಈ ಆನೆಯ ಈ ಈ ಆನೆಯ ದೇಹದ ರಚನೆ, ಇದರದ್ದು ಎತ್ತರ, ಇದರ ಆಳ್ತನ ನೋಡಿದರೆ ಈ ಆನೆಗೇನು ಭಾರಿ ವಯಸ್ಸಾಗಿಲ್ಲ, ಇದೊಂದು ಭಾರಿ ಆನೆ ಇದು. ನಾವು ಇದನ್ನ ಮೂರು ಸರಿ ಆನೆ ಹಿಡಿ ಈ ಆನೆ ಹಿಡಿಯಕ್ಕೆ ಟ್ರೈ ಮಾಡಿದ್ವು. ಅದು ತಳವಾರ ಕಾಡಲ್ಲಿರ್ಬೋದು. ತಳವಾರ ಕಾಡಲ್ಲಿ ಒಂದು ದಿವಸ ಬೆಳಿಗ್ಗೆ ಆರೂವರೆ ಏಳು ಗಂಟೆಯಲ್ಲಿ ನಮ್ಗೆ ಈ ಆನೆ ಮುಖಾಮುಖಿ ಆಯಿತು. ಆದರೆ ನಮ್ಮ ವೈಲ್ಡ್ ಲೈಫ್ ಡಾ ಡಾಕ್ಟ್ರು ಅದನ್ನು ಹೊಡೆಯೋಕ್ಕೆ ಮನಸ್ಸು ಮಾಡಲಿಲ್ಲ. ಅದಕ್ಕೆ ಆನೆಗಳಿಗೆ ನಾವು ಡಾಟ್ ಮಾಡ್ಬೇಕಾದ್ರೆ ಮೂರು ಥರದ್ದು ಮೆಡಿಷನ್ನ ಉಪಯೋಗಿಸ್ತಾರೆ. ಅದರಲ್ಲಿ ಝೈಲಾಜಿನ್ ಅನ್ನೋದೊಂದು ಮೆಡಿಷನ್ ಹೊಡೆದ್ರೆ ಆನೆ ಮಂಕಾಗಿ ನಿಲ್ಲುತ್ತೆ. ಅವತ್ತು ಅದನ್ನ ಮಾಡ್ಬೋದಿತ್ತು. ಯಾಕೆಂದರೆ ಅದು ಆಮೇಲೆ ಬೇಕಾದ್ರೆ ಒಂದು ಗಂಟೆ ಬಿಟ್ಟು ಬೇಕಾದ್ರೆ ನಮ್ಮ ಸಾಕಿದ ಆನೆ ಎಲ್ಲ ತಂದು ಇದನ್ನ ಅವತ್ತೇ ಹಿಡಿದಿದ್ರೆ ಈ ಆನೆನೂ ಬದುಕಿರ್ತಿತ್ತು, ಈ ಮೂರು ಜನ ಅಮಾಯಕರು ಬದುಕಿರ್ತಿದ್ರು, ಸತ್ತೋದರು. ಆದರೆ ಅವತ್ತು ಹೊಡಿಲಿಲ್ಲ. ಅವತ್ತೇ ಅದು ಆ ಕಾಡಿಂದ ಬಂದು ಇಲ್ಲಿ ಬಾಸ್ತಿಗೆ ಬಂತು. ಅದಾದಮೇಲೆ ಮತ್ತೆ ನಾವು ದೊಡ್ಡಳ ಕ್ಯಾಂಪಿಗೆ ಹೋದವು. ಅಲ್ಲಿ.